ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿರಬೇಕು. ಇವತ್ತು ಬೆಳಗಿನ ತಿಂಡಿಗೆ ಜೋಳ ಮತ್ತು ಪುದೀನ ಸೊಪ್ಪು ಹಾಕಿ ಒಂದು ರೈಸ್ ಬಾತ್, Rice item ಮಾಡೋಣ ಅಂತ ಯೋಚನೆ ಮಾಡಿದ್ದೀನಿ. ಬೇಗನೆ ಆಗುತ್ತೆ ಮತ್ತು ತುಂಬ ರುಚಿಯಾಗೂ ಇರುತ್ತೆ. ಬೆಳಗಿನ ತಿಂಡಿ, Lunch box ಯಾವುದಕ್ಕಾದರೂ ಸರಿ, ಜೋಳ ಮತ್ತು ಪುದೀನ ಸೊಪ್ಪಿದ್ರೆ ಆರಾಮಾಗಿ ಮಾಡ್ಬೋದು. ಬೆಳಗಿನ ತಿಂಡಿ ಕೆಲಸಕ್ಕೆ ಹೋಗೋರಿಗೆ, ಮಕ್ಕಳಿಗೆ ಎಲ್ಲ Lunch box ಬೇಕು. ಆವಾಗ ಸುಲಭವಾಗಿ ಒಂದು Rice item ಮಾಡಿಕೊಂಡ್ರೆ ಅನುಕೂಲವಾಗಿರುತ್ತೆ. ಹಾಗೆ ವಿಡಿಯೋ ನೋಡ್ತಿರೋರು ಒಂದು ಲೈಕ್ ಕೊಡಿ. Rice item ಮಾಡೋದನ್ನು ಸುಲಭವಾಗಿ ತೋರಿಸಿದ್ದೀನಿ, ಟೆಕ್ಸ್ಟ್ ಹಾಕಿದ್ದೀನಿ. ನೀವು ಒಂದು ಸರ್ತಿ ಟ್ರೈ ಮಾಡಿ. ಇನ್ ಕೇಸ್ ಮನೆಯಲ್ಲಿ ಜೋಳ ಇಲ್ಲ ಅಂದರೆ ಜೋಳದ ಬದಲು ಪುದೀನ ಸೊಪ್ಪಿನ ಜೊತೆ ಆಲೂಗೆಡ್ಡೆ, ಬಟಾಣಿ ಸೇರಿಸಿ ಈ ರೀತಿ Rice item ಮಾಡ್ಕೊಳ್ಬೋದು. ಟೆಕ್ಸ್ಟ್ ಹಾಕಿ ಸುಲಭವಾಗಿ ತೋರಿಸಿದ್ದೀನಿ. ಏನಾದರೂ ಮಿಸ್ಟೇಕ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ವಾರದಲ್ಲಿ ಒಂದು ಸರ್ತಿ ಈ ಥರ ತಿಂಡಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅನ್ನ ತಣ್ಣಗಾದ ಮೇಲೆ ಎಣ್ಣೆ ಮಸಾಲೆಗೆ ಮಿಕ್ಸ್ ಮಾಡ್ಕೊಳ್ಳಿ. ಬಿಸಿ ಹಾಕಿದರೆ ಏನಾಗುತ್ತೆ, ಮುದ್ದೆ ಮುದ್ದೆ ಥರ ಆಗುತ್ತೆ. ವಿಡಿಯೋ ನೋಡುವಾಗಲೇ ಫಸ್ಟ್ ಒಂದು ಲೈಕ್ ಕೊಟ್ಟು ವಿಡಿಯೋ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ನನ್ನ ವಿಡಿಯೋನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ. ನೀವು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿದರೆ ನನಗೆ ಮೋಟಿವೇಶನ್ ಸಿಗುತ್ತೆ. ಸ್ವಲ್ಪ ಕೆಲಸ ಇದೆ, ಅರ್ಜೆಂಟಾಗಿ ಮಾಡ್ಕೋಬೇಕು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದವರಿಗೆಲ್ಲ ಧನ್ಯವಾದಗಳು. Thank you so much. Video ಇಷ್ಟ ಆದರೆ ಬೇರೆಯವರಿಗೆ ಶೇರ್ ಮಾಡಿ, ತುಂಬ ಉಪಯೋಗ ಆಗುತ್ತೆ. Thank you. ನೀವೆಲ್ಲರೂ ವಿಡಿಯೋ ನೋಡೋದನ್ನು ಮುಂದುವರಿಸಿ.